ಸರಿ, ನಿಮ್ಮ ಮೇಲೆ ಒಂದು ಈ ಮೊದಲೊಂದು ಪುಸ್ತಕ ಬಂದಿತ್ತು, ಪಟ್ಟಮಕ್ಕಿ ರತ್ನಾಕರ್ ಸಂಪಾದಕತ್ವದಲ್ಲಿ ಮಾಡಬೇಕು, ಕೋಣಂದೂರು ವೆಂಕಪ್ಪ ಗೌಡರು ಮಾಡಬೇಕು ಅನ್ನೋದೆಲ್ಲ ಹೇಳಿ ಮಾಡಿದರು.
ಹಾಂ,
ಪಾಪ ಅವರಿಬ್ಬರು ಲಾಸ್ಟಿಗೆ ಇಲ್ಲ ಆಗಿಬಿಟ್ರು.
ಹೌದು.
ನಿಮ್ಮ ಮೇಲೆ ಅವರಿಬ್ಬರಿಗೂ ಭಾಳ ವಿಶೇಷ ಪ್ರೀತಿ. ಆ ಪುಸ್ತಕದ ನಂತರ ಈ 94ನೇ ಹುಟ್ಟಿದ ಹಬ್ಬಕ್ಕೆ ನಮ್ಮ ಪತ್ರಕರ್ತರಾದಂಥ ಶ್ರೀಕಂಠರವರು ಈ ಪುಸ್ತಕನ ಹೊರಗೆ ತಂದರು. ಇದಕ್ಕೆ ಏನು ಪ್ರೇರಣೆ, ಏನು ಕಾರಣ ಆಯಿತು?
ಇದಕ್ಕೆ ಪ್ರೇರಣೆ ನನ್ನ 80ನೇ ವರ್ಷದ ಹುಟ್ಟುಹಬ್ಬಕ್ಕೆ ಪಟ್ಟಮಕ್ಕಿ ರತ್ನಾಕರ, ರಾಮಚಂದ್ರ ಮತ್ತು ಮಡೇನೂರು
ಗಣಪತಿ ರಾಯರು.
ಮಡೇನೂರು ಗಣಪತಿ, ಅಶೋಕ್ ಮೂರ್ತಿ ಎಲ್ಲ ಸೇರಿ ಒಂದು ಪುಸ್ತಕ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆ ಪುಸ್ತಕ ನಂತರದಲ್ಲಿ ಆ ಪುಸ್ತಕ ಬಂತು. ಅದಕ್ಕೆ ಸ್ವಾಧ್ವನಿ ಅಂತ ಹೆಸರು ಕೊಟ್ಟು ಪುಸ್ತಕ ಬಂತು. ಅದು 85ರಲ್ಲೇ ಏನೋ ಬಿಡುಗಡೆ ಆಯ್ತು. ಆ ಬಿಡುಗಡೆ ಸಮಾರಂಭಕ್ಕೆ ನಮ್ಮ ಅಶೋಕ್ ಮೂರ್ತಿಯವರು, ಈ ಕಮಿಟಿಯ ಸದಸ್ಯರಾಗಿದ್ದವರು ಒಬ್ಬರು, ಅಮೀನ್ ಮಟ್ಟು ಅವರು ಕರೆಸ್ಬೇಕು, ಅವ್ರ ಮೂಲಕನೇ ಬಿಡುಗಡೆ ಮಾಡೋಣ ಅಂದರು. ಆಯಿತು ಅಂದು ಅಮೀನ್ ಮಟ್ಟವರು ಪ್ರಜಾವಾಣಿ ಇದಾಗಿದ್ದರು, ಮತ್ತು ಮುಖ್ಯಮಂತ್ರಿ ಪತ್ರಿಕಾ ಇದು ಸಲಹೆಗಾರರಾಗಿದ್ದರು.
ಸಲಹೆಗಾರ.
ಅವರು ಒಳ್ಳೆಯ ಮಾತುಗಾರರು ಮತ್ತು ಅನುಭವಸ್ಥರು. ಅವ್ರನ್ನ ಕರೆಸ್ಬೇಕಂತ ಅವ್ರು ಕರೆಸಿದ್ವಿ. ಅವರು ಈ ಪುಸ್ತಕನ, ಸ್ವಾಧ್ವನಿ ಅನ್ನೋ ಪುಸ್ತಕನ ಬಿಡುಗಡೆ ಮಾಡಿದ್ರು. ಹೊಸನಗರದಲ್ಲಿ ಭಾಳ ದೊಡ್ಡ ಸಭೆ ಸಮಾರಂಭ ಮಾಡಿ ಸಾವಿರಾರು ಜನ ಸೇರಿದ್ದರು. ಹೊಸನಗರದ ವಿದ್ಯಾಭವನದಲ್ಲಿ ಪುಸ್ತಕ ಬಿಡುಗಡೆ ಮಾಡಿದರು. ಆ ಬಿಡುಗಡೆ ಮಾಡಿದಾಗ ಆ ಪುಸ್ತಕದೆಲ್ಲ ನೋಡಿ, ಈ ಪುಸ್ತಕದಲ್ಲಿ ಎಲ್ಲ ಬೇರೆಯವರು ಸ್ವಾಮಿರಾಯರ ಬಗ್ಗೆ ಹೇಳಿದ್ದ ವಿಷಯ ಇದೆ ಹೊರತು ಸ್ವಾಮಿರಾಯರ ಹೊಟ್ಟೆಯೊಳಗೆ ಏನಿದೆ ಅಂತ ಸ್ವಾಮಿರಾಯರ ಅಭಿಪ್ರಾಯ ಇದರ ಪುಸ್ತಕದಲ್ಲಿಲ್ಲ. ಆದ್ದರಿಂದ ನಾನು ಈಗ ನಿಮಗೆ ಹೇಳ್ತೀನಿ, ಸ್ವಾಮಿರಾಯರ ಹೊಟ್ಟೆಯೊಳಗೆ ಏನಿದೆ, ಅವ್ರ ಬಾಯಲ್ಲಿ ಏನು ಬರ್ತದೆ ಅನ್ನೋದನ್ನು ಕೂಡ ಸಮಾಜಕ್ಕೆ ತಿಳಿಸ್ಬೇಕಾಗತ್ತೆ. ಜೀವ ಇದ್ದಾಗಲೇ, ಅಂದರೆ ಬದುಕಿದ್ದಾಗಲೇ ಅದೊಂದು ನೀವು ಮಾಡಬೇಕು ಆ ಕೆಲಸನ. ಇಲ್ಲಿ ಈ ಲೇಖನ ಬರೆದಿರ್ತಕ್ಕಂಥವ್ರು ಕೆಲವು ಅಭಿಪ್ರಾಯಗಳನ್ನು ನಿಮ್ಗೆ ಹೇಳಿದ್ದಾರೆ. ಆದರೆ ನಿಮ್ಮ ಅಭಿಪ್ರಾಯವೂ ಇದರಲ್ಲಿ ಏನೇನೋ ಬೇರೆ ವಿಶೇಷವಾಗಿರುತ್ತೆ. ಆದ್ದರಿಂದ ಸ್ವಾಮಿರಾಯರೇ, ನಿಮ್ಮ ಹೊಟ್ಟೆಯೊಳಗಿರೋದನ್ನು ನೀವು ಸಮಾಜಕ್ಕೆ, ಮುಂದಿನ ಪೀಳಿಗೆಗೆ ಹೇಳಲೇಬೇಕು, ಹೇಳೇ ಹೋಗಬೇಕು ಅಂತ ಒಂದು ಮಾತು ಹೇಳಿದರು. ಅದು ನನಗೆ ತಲೆ ಒಳಗೆ ಕೊರಿತಾ ಇತ್ತು. ಕೊರಿತಾ ಇದ್ದರೆ ನನಗೆ ಬರವಣಿಗೆ ಮಾಡ್ತಕ್ಕಂಥ ಒಂದು ಇದಿಲ್ಲ, ಅದೊಂದು ದೌರ್ಬಲ್ಯ ನಾನು.
ಕೌಶಲ್ಯ ಇಲ್ಲ, ಬರಿತೀರಿ, ಅದೊಂದು ಬೇರೆ ರೂಪದಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ ಅಷ್ಟೇ.
ಆಗ್ತಾ ಇಲ್ಲ. ಅದಕ್ಕೆ ಯಾರು ಸ್ನೇಹಿತರು ಸಿಕ್ಕ್ಯಾರೋ ಅಂತ ಇದು ಮಾಡಿದ್ವಿ, ಯಾರೂ ಸಿಗಲಿಲ್ಲ. ಭಾಳ ದಿವಸದಿಂದ ಟ್ರೈ ಮಾಡಿದ್ವಿ, ಅವ್ರನ್ನ ಭಾಳ ಜನ ಕೇಳಿದ್ವಿ, ಅವ್ರು ಯಾರೂ ಆಗಲಿ. ಈಗ 3-4 ತಿಂಗಳಿಂದ ನಮ್ಮ ಕಂಟಿಯವರಿಗೆ ನಮಗೆ ಭೇಟಿಯಾಯಿತು. ಆಗ ಇವರಿಗೆ ನಾನು ಹೇಳಿದೆ, ಹೀಗೆ ನಾನು ಹೇಳ್ತೀನಿ, ಹೇಳಿದ್ದನ್ನೆಲ್ಲ ಒಂದು ಪುಸ್ತಕ ಮಾಡಿಕೊಡೋಕ್ಕೆ ಸಾಧ್ಯ ಅಂತ ಕೇಳಿದೆ. ಅವ್ರು ಆಯಿತು ಅಂತ ಹೇಳಿದರು. ಅವ್ರು ಆದಾಗ ನಾವು ಹೇಳಿದ್ವಿ, ಮಾತುಕತೆ ಆಗಿ ಆ ಪುಸ್ತಕಕ್ಕೆಲ್ಲ ನನಗೆ ಪ್ರತಿ ದಿವಸ ಅಥವಾ ಪ್ರತಿ ವಾರಕ್ಕೆ 2 ದಿವಸ 3 ದಿವಸ ನನ್ನ ಮನೇಲಿ ಬಂದು ಕೂತು ಇದನ್ನೆಲ್ಲ ನಾ ಹೇಳಿದ್ದನ್ನೆಲ್ಲ ಕೇಳಿ ಅದನ್ನು ಪುಸ್ತಕ ತಯಾರು ಮಾಡಿದರು. ಪುಸ್ತಕ ತಯಾರಾಯಿತು. ಆದರೆ ನೀವು ಪುಸ್ತಕ ತಯಾರು ಮಾಡಿಬಿಡೋದಾದರೆ ಈ 94ನೇ ವರ್ಷದ ಹುಟ್ಟಿದ ಹಬ್ಬದ ದಿವಸನೇ ಮಾಡಿ ಒಳ್ಳೆಯದು. ಆ ದಿವಸ ನನ್ನ ಮೊಮ್ಮಗ ಹುಟ್ಟಿದ ದಿವಸನೂ ಅವತ್ತೇ, ನನ್ನ ಮೊಮ್ಮಗಂದು ನಂದು ಎರಡೂ ದಿವಸದದೇ,
ಮೊಮ್ಮಗ ಅಂದರೆ ಮಗನ ಮಗನ?
ನಮ್ಮ ಸುರೇಶನ ಮಗ ಅವತ್ತೇ ಆಗಬೇಕು ಅಂತ ಹೇಳಿದೆ.
ಹಾಂ,
ಮಾಡ್ತೀವಿ ಅಂತೇಳಿ ಇವ್ರು ಹೇಳಿಬಿಟ್ರು. ಆದರೆ ನಂಬಿಕೆ ಇರಲಿಲ್ಲ, ಪುಸ್ತಕ ಆಗೋದಿಲ್ಲ, ಪುಸ್ತಕ ಪ್ರಿಂಟ್ ಆಗೋದು ಅದು ಆ ಹಿಂದಿನ ಪುಸ್ತಕ ಆದಾಗ ವರ್ಷಗಟ್ಟಲೆ ತಗೊಂಡಿತ್ತು, ಸುಮಾರು 4-5 ವರ್ಷ ತಗೊಬಿಡ್ತು ಅದಕ್ಕೆ.
ಕರೆಕ್ಷನ್ನು ಎಲ್ಲ ಆಗುತ್ತೆ. ಹ್ಞೂ ಹ್ಞೂ
ಹಾಗಾಗಿ ಈ ಪುಸ್ತಕನೂ ನಮ್ಮ ಡೇಟಿಗೆ ಬರೋದು ಗ್ಯಾರಂಟಿ ಇಲ್ಲ ಹ್ಞೂ ಅಂತ ಹೇಳಿ ಇವ್ರಿಗೆ ಹೇಳಿದೆ. ಆದರೆ ನಂದು 23ನೇ ತಾರೀಕು ಹುಟ್ಟಿದ್ದ ಹಬ್ಬ, 22ನೇ ತಾರೀಕಿಗೆ ಪುಸ್ತಕ ಬಂಡ್ಲು ತಂದು ಕೊಟ್ಬಿಟ್ರು.
<laughs> ಹ್ಞೂ
ಆಮೇಲೆ ಈ ಬಂಡ್ಲು ಪುಸ್ತಕ ಸಿಕ್ಕಿದ ಮೇಲೆ 23ನೇ ತಾರೀಕೆ ಇದನ್ನು ಪುಸ್ತಕ ಬಿಡುಗಡೆ ಮಾಡಬೇಕು ಅಂಥೇಳಿ ತೀರ್ಮಾನಕ್ಕೆ ಬಂದ್ವಿ.
ಹ್ಞೂ.